ಆಪರೇಶನ್ ಅವಶ್ಯಕತೆ ಇಲ್ಲದೆ ಗಾಲ್ ಬ್ಲಾಡರ್ ಸ್ಟೋನ್ ಅನ್ನ ಅತ್ಯಂತ ಸುಲಭವಾಗಿ ಮತ್ತು ಸುರಕ್ಷಿತವಾಗಿ ನಿವಾರಿಸಿಕೊಳ್ಳುವ ಆಯುರ್ವೇದ ವಿಧಾನ. ಮೊದಲು ಪಿತ್ತಕೋಶದಲ್ಲಿ ಕಲ್ಲಿನ ಸಮಸ್ಯೆ ಅಥವಾ ಗಾಲ್ ಬ್ಲಾಡರ್ ಸ್ಟೋನ್ ಎಂದರೇನು ಎಂದು ತಿಳಿದುಕೊಳ್ಳೋಣ. ನಿಮ್ಮ ಸಣ್ಣ ಚೀಲ ತರಹದ ಪಿತ್ತಕೋಶವು ನಿಮ್ಮ ಬಲ ಹೊಟ್ಟೆಯ ಯಕೃತ್ತಿನ ಕೆಳಗೆ ಇದೆ. ಇದು ಪಿತ್ತರಸವನ್ನ ಮತ್ತು ಹಸಿರು ಹಳದಿ ದ್ರವವನ್ನ ಸಂಗ್ರಹಿಸುವ ಒಂದು ಅಂತರ್ನಿರ್ಮಿತ ಚೀಲವಾಗಿದೆ. ಅದು ನಿಮ್ಮ ಆಹಾರವನ್ನ ಜೀರ್ಣಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಪಿತ್ತಕೋಶದ ರಸದಲ್ಲಿ ತುಂಬಾ ಕೊಲೆಸ್ಟ್ರಾಲ್ ಇರುವಾಗ ಪಿತ್ತಕೋಶದ ಕಲ್ಲು ಸಂಭವಿಸುತ್ತದೆ. ನಿಮ್ಮ ಪಿತ್ತಕೋಶದಲ್ಲಿ ಜೀರ್ಣಕಾರಿ ದ್ರವದ ಗಟ್ಟಿಗೊಳಿಸಿದ ಠೇವಣಿಯಾಗಿ ಪಿತ್ತಗಲ್ಲುಗಳನ್ನು ವರ್ಗೀಕರಿಸಬಹುದು. ಪಿತ್ತಗಲ್ಲುಗಳ ಗಾತ್ರವು ದೇಹದಿಂದ ದೇಹಕ್ಕೆ ಬದಲಾಗಬಹುದು. ಅವು ಗಾತ್ರದಲ್ಲಿ ಸಣ್ಣದಾಗಿ ಮರಳಿನ ಗಾತ್ರದಿಂದ ಗಾಲ್ಫ್ ಬಾಲ್ನ ಗಾತ್ರದವರೆಗೆ ದೊಡ್ಡದಾಗಿ ಹಿಡಿದಿಟ್ಟುಕೊಳ್ಳಬಹುದು. ಅಲ್ಲದೆ ಕೆಲವರು ಕೇವಲ ಒಂದು ಪಿತ್ತಗಲ್ಲನ್ನು ಅಭಿವೃದ್ಧಿಪಡಿಸುತ್ತಾರೆ, ಆದರೆ ಇತರರು ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಕಲ್ಲುಗಳನ್ನು ಅಭಿವೃದ್ಧಿಪಡಿಸಬಹುದು. ಪಿತ್ತಕೋಶದಲ್ಲಿ ಕಲ್ಲುಗಳು ಯಾವಾಗ ಸಂಭವಿಸಬಹುದು? ಕಾರಣಗಳು: ನಿಮ್ಮ ಪಿತ್ತರಸದಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇದ್ದರೆ, ನಿಮ್ಮ ಪಿತ್ತರಸದಲ್ಲಿ ಹೆಚ್ಚು ಬೈಲಿರುಬಿನ್ ಇದ್ದರೆ, ನಿಮ್ಮ ಪಿತ್ತಕೋಶವು ಸಂಪೂರ್ಣ ಖಾಲಿಯಾಗುವುದಿಲ್ಲ, ಆಗ ಪಿತ್ತಕೋಶದಲ್ಲಿ ಕಲ್ಲುಗಳು ಏರ್ಪಡಬಹುದು. ರೋಗ ಸೂಚನೆ ಹಾಗೂ ಲಕ್ಷಣಗಳು. ಪಿತ್ತಗಲ್ಲುಗಳು ನಾಳದಲ್ಲಿ ನೆಲೆಗೊಂಡರೆ ಮತ್ತು ಅಡಚಣೆಯನ್ನ ಉಂಟು ಮಾಡಿದರೆ ನಂತರ ರೋಗ ಲಕ್ಷಣಗಳು ಈ ಕೆಳಗಿನವುಗಳನ್ನು ಒಳಗೊಂಡಿರಬಹುದು. ನಿಮ್ಮ ಬಲಭುಜದಲ್ಲಿ ನೋವು, ವಾಕರಿಕೆ ಮತ್ತು ವಾಂತಿ, ನಿಮ್ಮ ಹೊಟ್ಟೆಯ ಮೇಲಿನ ಬಲಭಾಗದಲ್ಲಿ ತೀಕ್ಷ್ಣವಾದ ನೋವು, ನಿಮ್ಮ ಭುಜದ ಬ್ಲೇಡ್ಗಳ ನಡುವೆ ನೋವು, ನಿಮ್ಮ ಚರ್ಮದ ಹಳದಿ ಮತ್ತು ನಿಮ್ಮ ಕಣ್ಣುಗಳ ಬಿಳಿ ಭಾಗ ಹಳದಿಯಾಗುವುದು, ಶೀತದೊಂದಿಗೆ ಹೆಚ್ಚಿನ ಜ್ವರ, ಅಜೀರ್ಣ, ಎದೆಯುರಿ ಮತ್ತು ಹೊಟ್ಟೆಯಲ್ಲಿ ಅನಿಲ ಸೇರಿದಂತೆ ಇತರ ಜೀರ್ಣಕಾರಿ ಸಮಸ್ಯೆಗಳು ಉಂಟಾಗಬಹುದು. ಚಿಕಿತ್ಸೆಯನ್ನ ಏಕೆ ವಿಳಂಬ ಮಾಡಬಾರದು? ತೀವ್ರವಾದ ಕೊಲೆಸಿಸ್ಟೈಟಿಸ್, ಕಾಮಾಲೆ, ಕೋಲಂಜೈಟಿಸ್, ಸೆಪ್ಸಿಸ್, ಮೆದೋಜೀರಕ ಗ್ರಂಥಿಯ ಉರಿಯೂತ, ಪಿತ್ತಕೋಶದ ಕ್ಯಾನ್ಸರ್ ಉಂಟಾಗುವ ಸಂಭವವಿದೆ. ಆಯುರ್ವೇದ ಚಿಕಿತ್ಸೆ ಆಯ್ಕೆ ಇದೆ. ಆಯುರ್ವೇದದ ಪ್ರಕಾರ ಕೊಬ್ಬಿನಂತಹ ವಿಪರೀತ ಆಹಾರ, ಭಾರಿ ಆಹಾರಗಳು ಪಿತ್ತ ಮಿಶ್ರಣ ಮತ್ತು ಹೆಚ್ಚು ಜಿಗುಟಾದ ಮಿಶ್ರಣವನ್ನು ಉತ್ಪಾದಿಸುತ್ತದೆ. ಇದಕ್ಕೆ ಪೂರಕವಾಗಿ ವಾತ ಈ ಮಿಶ್ರಣವನ್ನು ಒಣಗಲು ಮತ್ತು ಕಲ್ಲಿನ ಆಕಾರದಲ್ಲಿ ರೂಪಿಸಲು ಕಾರಣವಾಗುತ್ತದೆ. ಚಿಕಿತ್ಸೆಯು ಮೂಲಭೂತವಾಗಿ ಯಕೃತ್ತಿನ ಕಾರ್ಯವನ್ನು ಪುನಃಸ್ಥಾಪಿಸುವ ಯಕೃತ್ತಿನ ಶುದ್ಧೀಕರಣ ಔಷಧಿ ಮತ್ತು ಗಿಡಮೂಲಿಕೆಗಳನ್ನು ಕೇಂದ್ರೀಕರಿಸುತ್ತದೆ ಮತ್ತು ಕೆಲವು ಗಿಡಮೂಲಿಕೆಗಳು ಪಿತ್ತಕೋಶದ ಕಲ್ಲುಗಳನ್ನು ಕರಗಿಸಲು ಮತ್ತು ದೇಹದಿಂದ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಈಗ ಈ ಗಿಡಮೂಲಿಕೆಗಳ ಬಗ್ಗೆ ಒಂದೊಂದಾಗಿ ಚರ್ಚಿಸೋಣ. ಮೊದಲನೇದಾಗಿ ಬಯೋಪರಿನ್. ಬಯೋಪರಿನ್ ಕರಿಮೆಣಸಿನಲ್ಲಿರುವ ರಾಸಾಯನಿಕ ಸಂಯುಕ್ತ. ಪೇಪರ್ ಅಥವಾ ಕಾಲಿ ಮಿರ್ಚ್, ಸಂಸ್ಕೃತದಲ್ಲಿ ಇದನ್ನ ಮಾರ್ಚ ಎಂದು ಕರೆಯಲ್ಪಡುತ್ತದೆ. ಇದು ಪಿತ್ತರಸ ಸ್ರಾವವನ್ನು ನಿಯಂತ್ರಿಸುವ ಮತ್ತು ಯಕೃತ್ತಿನ ಕಾರ್ಯಚಟುವಟಿಕೆಯನ್ನು ವರ್ಧಿಸುವ ಔಷಧಿಯ ಗುಣಲಕ್ಷಣಗಳೊಂದಿಗೆ ಹೊತ್ತೊಯ್ಯುತ್ತದೆ. ಇದರ ಜೈವಿಕ ತಂತ್ರವು ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ, ಕೊಲೆಸ್ಟ್ರಾಲ್ ಅನ್ನು ಸಮತೋಲನಗೊಳಿಸುತ್ತದೆ ಮತ್ತು ಪಿತ್ತಗಲ್ಲುಗಳನ್ನು ನಿವಾರಿಸುತ್ತದೆ. ಕರ್ಕ್ಯುಮಿನ್ ಸಂಸ್ಕೃತದಲ್ಲಿ ಸಾಮಾನ್ಯವಾಗಿ ಹಳದಿ ಅಥವಾ ಹಾಳಾದ ಎಂದು ಕರೆಯಲ್ಪಡುವ ಕರ್ಕ್ಯುಮಿನ್, ಅರಿಶಿನದಲ್ಲಿರುವ ರಾಸಾಯನಿಕ ಸಂಯುಕ್ತವಾಗಿರುವ ಕರ್ಕ್ಯುಮಿನ್ ಅದರ ಅತ್ಯುತ್ತಮ ಕೊಳಲೆ ಮತ್ತು ಉರಿಯೂತದ ನಿವಾರಕ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಪಿತ್ತಾಶಯದಲ್ಲಿ ದ್ರವ ಪದಾರ್ಥಗಳು ಕುಸಿಯದಂತೆ ನೋಡಿಕೊಳ್ಳುತ್ತದೆ. ಪಿತ್ತರಸದ ನಾಳಗಳಿಂದ ಹಿರಿಯ ಪಿತ್ತಗಲ್ಲುಗಳನ್ನು ತುಂಡರಿಸುತ್ತದೆ ಮತ್ತು ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ. ಯಕೃತ್ತಿನ ಆರೋಗ್ಯವನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. Apple cider vinegar. Apple cider vinegar ನಿಮ್ಮ ಪಿತ್ತಕೋಶದ ನೋವನ್ನು ನಿಭಾಯಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇದು ನಿಮಗೆ ತ್ವರಿತ ಪರಿಹಾರವನ್ನು ಒದಗಿಸುತ್ತದೆ ಮತ್ತು ಅದರ ಆಮ್ಲೀಯ ಸ್ವಭಾವದಿಂದ ಕಲ್ಲಿನ ಕರಗುವಿಕೆಗೆ ಸಹಾಯ ಮಾಡುತ್ತದೆ. ಇದು ಪ್ರಕೃತಿಯಲ್ಲಿ ಉರಿಯೂತದ ನಿವಾರಕವಾಗಿದೆ ಮತ್ತು ಉರಿಯೂತವನ್ನು ಎದುರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಎಲ್ಲ ಗಿಡಮೂಲಿಕೆಗಳು ಪಿತ್ತಕೋಶದ ಕಲ್ಲಿನ ಸಮಸ್ಯೆಯನ್ನು ಗುಣಪಡಿಸಲು ತಮ್ಮದೇ ಆದ ಗುಣಗಳನ್ನು ಹೊಂದಿದ್ದು, ಅವುಗಳು ನಮ್ಮ ಶಿಲಾದ್ರವಿತಂ ಕ್ಯಾಪ್ಸುಲ್ಗಳಲ್ಲಿವೆ. ಶಿಲಾದ್ರವಿತಂ ಕ್ಯಾಪ್ಸುಲ್ಗಳು ಪಿತ್ತಕೋಶದ ಕಲ್ಲಿನ ಸಮಸ್ಯೆಯನ್ನು ಗುಣಪಡಿಸಲು ಸಿನರ್ಜಿಸ್ಟಿಕ್ ಪರಿಣಾಮವನ್ನು ನೀಡುತ್ತದೆ. ಈ ಎಲ್ಲ ಗಿಡಮೂಲಿಕೆಗಳು ನೂರು ಶೇಕಡ ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನು ಹೊಂದಿವೆ. ನಿಮ್ಮ ನಿಯಮಿತ ಔಷಧದೊಂದಿಗೆ ಶಿಲಾದ್ರವಿತಂ ಕ್ಯಾಪ್ಸುಲ್ಗಳನ್ನು ನೀವು ಬಳಸಬಹುದು. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.